ಬಿಡುಗಡೆ ಮಾಡಂಥೇಳಿ ಬಿಡುಗಡೆ ಅಂತ ಹೇಳ್ರಿ ಯಾರು ಬೇಡ ಅಂತ ಯಾರು ಹೇಳ್ಯಾರ ಅವ್ರಿಗೆ ಕಾಂಗ್ರೆಸ್ ಪಾರ್ಟಿ ಅವರು ಈ ರೀತಿ ಡೈವರ್ಟ್ ಮಾಡಲಿಕ್ಕೆ ಈ ರೀತಿ ಏನೇನೋ ಆರೋಪಗಳನ್ನು ಮಾಡ್ತಾರ ಯಾಕಂದ್ರೆ ಈಗ ಸಿದ್ದರಾಮಯ್ಯನವರು ಸಿಕ್ಕಾಕೊಂಡಾರ ಇವ್ರು ಏನೇನೋ ಬಾಯ್ಗೆ ಬಂದಂಗೆ ಮಾತಾಡ್ತಾರೆ ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯನವರು ಕೋರ್ಟ್ ಹೇಳೋದು ನಿಮ್ಮ ಬಗ್ಗೆ ನಾವು ಹತ್ತು ಸರ್ತಾ ಹೇಳಿ ಕೋರ್ಟ್ ಹೇಳಿದ್ರ ಬಗ್ಗೆ ಯಾಕೆ ಹೇಳುದಿಲ್ಲ ನೀವು ಕೋರ್ಟಿನ ಜಜ್ಮೆಂಟ್ ಸ್ಪಷ್ಟದ ಕೋರ್ಟಿನ ಜಜ್ಮೆಂಟ್ದಾಗ ಮುಂದೆ ನೀವು ಅದನ್ನು ಅಪೀಲ್ ಮಾಡಿವೆ ಅಂತ ನೀವು ಕ್ಲೇಮ್ ಮಾಡಿರಿ ಮಾಡಿರಬಹುದು ನಾನೇನು ಅದ್ರ ಬಗ್ಗೆ ನೀವು ಅಪೀಲ್ ಮಾಡಿರಿ ಮಾಡಿರ್ಬೋದು ಅಪೀಲ್ದಾಗೂ ನಿಮ್ಮದು ಹಳೆ ಆರ್ಡರ್ ಸ್ಟೇ ಆಗಿಲ್ಲ ಅಂದರೆ ಎಕ್ಸಿಸ್ಟಿಂಗ್ ಈಗೇನು ಆಲ್ರೆಡಿ ಆರ್ಡ್ರ್ ಆಗ್ಯದ ಅದು ಫೋರ್ಸ್ ಆಗ್ಯದ ನಿಮ್ಮ ಇರೋದು ಕೋರ್ಟ್ ಆರ್ಡರ್ ಅದ ಮತ್ತೊಬ್ಬರ ಬಗ್ಗೆ ಮಾತಾಡ್ತೀರಿ ನೀವು ಈ ರೀತಿ ಹಿಂಗೆ ಮಾತಾಡ್ಕೊತ ಹೋಗಾವ್ರಿ ಇವರು ನೂರು ಕೋಟಿ ರೂಪಾಯಿ ಕೊಡ್ತೀರಿ ಅಂದ್ರೆ ನೂರು ಕೋಟಿ ಅಲ್ಲ ಅವರು ಐದುನೂರು ಕೋಟಿ ರೂಪಾಯಿ ಇದ್ದರೂ ರಿಲೀಸ್ ಮಾಡಲಿ ಯಾರು ಐದುನೂರು ಕೋಟಿ ರೂಪಾಯಿ ಅಂದರೆ ಯಾರು ನೂರು ಕೋಟಿ ಅಂತ ಮಾತಾಡ್ರೆ ಅವ್ರ ಮೇಲೆ ಕ್ರಮ ತೊಗೋತದೆ ಭಾರತ ಸರ್ಕಾರ ಯಾಕಂದ್ರೆ ಭಾರತೀಯ ಜನತಾ ಪಾರ್ಟಿ ಪಾಲಿಸಿ ಭಾಳ ಕ್ಲಿಯರ್ ಅದ ಹೋಸ್ರತೆ ಕೆಲವರು ಯಾರು ಎಮ್ ಎಲ್ ಎಗಳು ರಾಜೀನಾಮೆ ಕೊಟ್ಟು ಬಂದಿದ್ದರು ಅವ್ರನ್ನ ಕಾಂಗ್ರೆಸ್ ಪಾರ್ಟಿನೇ ಕಳಿಸಿತ್ತು ಕಾಂಗ್ರೆಸ್ ಪಾರ್ಟಿಯವರೇ ಸಿದ್ದರಾಮಯ್ಯನವರೇ ಕೆಲವು ಎಮ್ ಎಲ್ ಎನ್ನು ಕಳಿಸಿದ್ರು ಯಾಕಂದ್ರೆ ಎಚ್ ಡಿ ಅವರು ಕಂಟಿನ್ಯೂ ಅಂತ ಪ್ಲಸ್ ಇವರಿಗೆ ಆಳ್ಲಿಕ್ಕೆ ಯಾವುದೇ ನೈತಿಕ ಅಧಿಕಾರ ಇರಲಿಲ್ಲ ಯಾರು ಕೆಲವರು ಬಂದ ನಂತರ ನಾವು ಅವರನ್ನು ತೊಗೊಂಡು ಸರ್ಕಾರ ಮಾಡಿದ್ದೀವಿ ಈ ಸರ್ತೆ ಜನ ಅವರಿಗೆ ಸ್ಪಷ್ಟವಾದಂಥ ಮ್ಯಾಂಡೇಟನ್ನು ಕೊಟ್ಟಾರ ಸಿದ್ದರಾಮಯ್ಯನವರ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕರ್ನಾಟಕ ಕಾಂಗ್ರೆಸ್ ಪಾರ್ಟಿಗೆ ಕರ್ನಾಟಕದ ಜನ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಸ್ಪಷ್ಟ ಮ್ಯಾಂಡೇಟ್ ಕೊಟ್ಟರೆ ನಮ್ಮ ಪಾರ್ಟಿಯ ನಿರ್ಣಯ ಏನಿದೆ ಅಂತಂದರೆ ನಾವೊಂದು ಕನ್ಸ್ಟ್ರಕ್ಟಿವ್ ಆಗಿ ರಚನಾತ್ಮಕ ಅಪೋಸಿಷನ್ನಾಗಿ ಕೆಲಸ ಮಾಡಬೇಕು ಐದು ವರ್ಷ ಅನ್ನೋದು ನಮ್ಮ ಅತ್ಯಂತ ಸ್ಪಷ್ಟ ನಿರ್ಧಾರ ಅದ ಇದು ತಮ್ಮ ಹುಳುಕನ್ನು ಮುಚ್ಕೊಳ್ಳಿಕ್ಕೆ ಇವರು ಈ ರೀತಿ ಏನೇನೋ ಅಸಂಬದ್ಧವಾದಂಥ ಯಾವುದೂ ದಾಖಲೆ ಇರಲಾರ್ದಂಥ ಅವತ್ತಿನಿಂದ ಹೇಳ್ತಾ ಇದ್ದಾರೆ ಅರ್ ಯಾರೋ ಒಬ್ಬರು ಎಮ್ ನೀವು ಹೇಳಿದ್ರಲ್ಲ ಹೆಸರಿಗೆ ಏನು ಹೆಸರವ್ರದ ಹಾಂ ರವಿ ಗಾಣಿಗ ಅನ್ನೋರು ಯಾರು ಹೇಳ್ಯಾರ ಬಿಡುಗಡೆ ಮಾಡಂತೇಳ್ರಲ್ಲ ಉಳ್ದಿದ್ದ ಆಮೇಲೆ ಅದ್ರದ್ದು ಇನ್ವೆಸ್ಟಿಗೇಷನ್ ಆಗಿ ಆಗ್ತದೆ ನೀವು ಬಿಡುಗಡೆ ಮಾಡಿಸ್ರಿ ಯಾರು ಬೇಡ ಅಂದ್ರೆ ನಿಮ್ಗೆ ಯಾರೇ ತಡೆದಾರೆ ನಿಮ್ಗೆ ಹೇಳಲಿಕ್ಕೆ ಶುರು ಮಾಡಿ ಆಟ್ದ ಈ ಹೊಸದಾಗಿ ಇದನ್ನು ಮತ್ತೆ ಮತ್ತೊಮ್ಮೆ ಇದನ್ನು ರೆಕಾರ್ಡ್ ಮತ್ತು ಪ್ಲೇಟ್ ಉಲ್ಟಾ ಮಾಡಿ ಹಾಕಿ ಈಗ ಒಂದು ಹದಿನೈದು ಇಪ್ಪತ್ತು ದಿವಸ ಆಗ್ಲಿಕ್ಕೆ ಬಂತು ಯಾಕೆ ಬಿಡುಗಡೆ ಮಾಡಿಲ್ಲ ನೀವು ಅಂದರೆ ಎಲ್ಲ ಸುಳ್ಳದ ಅಂತ